ನಮ್ದು ಎರಡೂ ಗಾಡಿ ಅಕ್ಕಪಕ್ಕ ನಿಲ್ಸಿದ್ವಿ, ಯಾಕಂದರೆ ಈ ಗಾಡಿದು ಒಂದು ತಾಟ್ಪಾಲ್ ಎಕ್ಸ್ಟ್ರಾ ಇತ್ತು, ಅದನ್ನು ಗಾಡಿ ಶಿಫ್ಟ್ ಮಾಡಬೇಕಿತ್ತು. ಮೇಲ್ಗಡೆ ಕಾಣುತ್ತಲ್ಲ ಅದೇ ಬ್ಲೂ ಕಲರ್ ತಾಟ್ಪಾಲು. ಅಣ್ಣ, happy new year, same to you ನಿಮ್ಗೂ.
Happy new year Ajay ಅಣ್ಣ.
ಕರೆಕ್ಟಾಗಿ ಟೈಮ್ ಬಂದು ಹನ್ನೆರಡು ಗಂಟೆ ಆರು ನಿಮಿಷ. ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಹೊಸ ವರ್ಷದ ದಿನ ಕೆಲಸ ಮಾಡೋಣ, ಹಾರ್ಡ್ ವರ್ಕ್ ಮಾಡೋಣ ಅಂತ ಗಾಡಿಗೆ ಬಂದಿದ್ದೀವಿ. ಮೂರು ದಿನ ಲಾಸ್ಟ್ ಟ್ರಿಪ್ಪು, ನೆಕ್ಸ್ಟ್ ಟ್ರಿಪ್ಪಿಂದ ನೋಡ್ಬೋದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಗನ್ನ ಇಡ್ತಾರೆ. ಇನ್ನು ಅಂತೂ ಇಂತೂ ಇಂಪ್ಲಿಮೆಂಟ್ ಮಾಡಿ ನಾವು ಬಂದು ಎಬ್ರಿಸಿ ಗಾಡಿ ಅವ್ರಿಗೆ ಕೊಟ್ಬಿಟ್ಟೆ, ನೀವೇ ಓಡಿಸ್ಕೊಂಡು ನೀವೇ ಖಾಲಿ ಮಾಡಿಬಿಡಿ ಅಂತ, ನಾನು ಆರಾಮಾಗಿ ಮಲ್ಕೊತೀನಿ ಅಂತ. ಆಲ್ಮೋಸ್ಟ್ ಈವ್ನಿಂಗ್ ಆಗಕ್ಕೆ ಬಂತು, ಒಂದೆರಡು ಅವರಿಂದ ಲೋಡ್ ಮಾಡ್ತಾಯಿದ್ದಾರೆ. ಆ ನಿಟ್ಟು ಬಂದ್ಬಿಟ್ಟು ಹಿಂದೆ ಜರುಗಿತ್ತು, ಹಂಗಾಗಿ ಮತ್ತೆ ತೆಗೆದು ಆ ಚೀಲ ಎಲ್ಲ ಮೇಲ್ಕ್ ಹಾಕ್ತಾಯಿದ್ರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀನಿ ಅಂದರೆ ಚಿತ್ರದುರ್ಗದಲ್ಲಿ. ನಮ್ಮ ಗಾಡಿ ಸದ್ಯಕ್ಕೆ ಇಲ್ಲ ಐತೆ, ಗಾಡಿ ಲೋಡ್ ಮಾಡಿ ನಿಲ್ಸಿದ್ದೀವಿ. ಡೇಟ್ ಬಂದು thirty first night, new year night. ಬೇರೆಯವರೆಲ್ಲ ನ್ಯೂ ಇಯರ್ ಮಾಡ್ತವ್ರೆ, ನಾವು ಡ್ಯೂಟಿಗೆ ಹೋಗ್ತಾ ಇದ್ದೀವಿ. ಏನು ಮಾಡ್ತೀರಾ, ಕಮಿಟ್ಮೆಂಟ್ಗಳು ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಮಾಡಲೇಬೇಕು. ಒಂದು ಏಜ್ ಇತ್ತು ಆವಾಗ ನ್ಯೂ ಇಯರ್ ಬರೋಕ್ಕಿಂತ ನಾಲ್ಕು ದಿನ ಮುಂಚೆ ಗಾಡಿ ನಿಲ್ಲಿಸ್ಬಿಟ್ಟು ಬಂದು ನ್ಯೂ ಇಯರ್ ಮಾಡ್ತಾಯಿದ್ವಿ. ಬಟ್ ಇವಾಗ ಆ ಟೈಮ್ ಹೋಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಲೈಫು ಕಮಿಟ್ಮೆಂಟು ಜಾಸ್ತಿ ಆದಾಗ ದುಡಿಲೇಬೇಕು. ಸದ್ಯಕ್ಕೆ ಮನೆಯಿಂದ ಫ್ರೆಶ್ಶಾಗಿ ಬಂದಿದ್ದಾಯಿತು. ಮಧ್ಯಾಹ್ನನೇ ಲೋಡ್ ಆಗಿತ್ತು, ಲೋಡ್ ಮಾಡಿ ಗಾಡಿ ಇಲ್ಲೇ ಬಂಕ್ ಹತ್ರ ಹಾಕ್ಬಿಟ್ಟು ಹೋಗಿದ್ದೆ, ಇಲ್ಲೇ ಪಾರ್ಕಿಂಗಲ್ಲಿ. ಈಗ ಬಂದಿದ್ದಾಯಿತು, ಗಾಡಿ ಎತ್ಕೊಂಡು ಹೋಗಬೇಕು. ಬನ್ನಿ ಇವಾಗ ಇಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಬಿಡಬೇಕು, ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ. ಎಲ್ಲಿಗಪ್ಪ ಲೋಡಿಂಗ್ ಅಂದರೆ ನಾರ್ಮಲ್ ಬೆಳಗಾವಿಗೆ ಲೋಡ್ ಮಾಡಿರೋದು. ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಗೊಡ್ಚಿನ ಮುಲ್ಕಿ ಪ್ಲಸ್ ಇನ್ನೊಂದು ಪಾಯಿಂಟ್ ಯಾವ್ದು ಹಾಕಿದ್ದಾರೆ, ಎರಡು ಪಾಯಿಂಟು ಅಂದರೆ ಒಂದು ನಾಲ್ಕು ಪಾಯಿಂಟ್ ಇದೆ, ಬಟ್ ಎರಡು ಊರಲ್ಲಿ ಹೋಗೋಣ. ನಮ್ದು ಎರಡೂ ಗಾಡಿ ಅಕ್ಕಪಕ್ಕ ನಿಲ್ಸಿದ್ವಿ, ಯಾಕಂದರೆ ಈ ಗಾಡಿದು ಒಂದು ತಾಟ್ಪಾಲ್ ಎಕ್ಸ್ಟ್ರಾ ಇತ್ತು, ಅದನ್ನು ಗಾಡಿ ಶಿಫ್ಟ್ ಮಾಡಬೇಕಿತ್ತು. ಮೇಲ್ಗಡೆ ಕಾಣುತ್ತಲ್ಲ ಅದೇ ಬ್ಲೂ ಕಲರ್ ತಾಟ್ಪಾಲು, ಅದನ್ನು ಶಿಫ್ಟ್ ಮಾಡಿದ್ವಿ. ಈಗ ಈ ಗಾಡಿನೂ ಇದೇ ಥರ ಮಾಡಿಸ್ಬೇಕು, ಒಂದು ಸ್ವಲ್ಪ ದಿನದಲ್ಲಿ ಮಾಡ್ಸೋಣ. ಅದ್ರ ಲುಕ್ಕೇ ಹೊಲ್ಟೋಗ್ಬಿಡೈತೆ. ಮೂರು ವರ್ಷದ ಕೆಳಗೆ ತಂದಾಗ ಅದು ಎಷ್ಟು ಮೆರಿತು ಅಂದರೆ ಆ ಕ್ಯಾರಿಯರ್ ಹಾಕ್ಸಿದಾಗ ಅದ್ರ ಲುಕ್ಕೇ ಬೇರೆ ಇತ್ತು, ನೆಕ್ಸ್ಟ್ ಲೆವೆಲ್ ಇತ್ತು. ಇವಾಗ ಸ್ವಲ್ಪ ಡ್ಯಾಮೇಜ್, ಕೆಳಗೆಲ್ಲ ಡ್ಯಾಮೇಜ್ ಆಗಿರೋದ್ರಿಂದ ಸ್ವಲ್ಪ ಲುಕ್ ಹೊಲ್ಟೋಗ್ಬಿಟ್ಟೈತೆ ನಮ್ಮ ಸಲಗದು. ಸದ್ಯದಲ್ಲೇ ಅದನ್ನು ರೆಡಿ ಮಾಡ್ಸೋಣ. ನಮ್ಮ ಸಲಗ ನಮ್ಮ ಭೀಮ ಎರಡು ಅವಳಿ ಜವಳಿ ಇದ್ದಂಗೆ ಇವೆರಡು ನೋಡಿ. ಎರಡು ಡೇಟ್ ಆಫ್ ಬರ್ತ್ ಬಂದು ಒಂದು ತಿಂಗಳು ಡಿಫ್ರೆನ್ಸ್ ಇಲ್ಲ, ಒಂದು ತಿಂಗಳೂ ಇಲ್ಲ, ತಿಂಗಳಿಗಿನ್ನ ಕಮ್ಮಿನೇ ಡಿಫ್ರೆನ್ಸ್ ಇದಕ್ಕೂ ಅದಕ್ಕೂ. ಹಂಗೆ ಸೀದಾ ಅಲ್ಲಿಂದ ಹೆಬ್ಬಾಳ್ ಟೋಲಿಗೆ ಬಂದು ಗಾಡಿ ಸೈಡ್ಗೆ ಹಾಕಿ ಇಲ್ಲೇ ಹೋಗಿ ಒಂದು ಟೀ ಕುಡ್ಕೊಂಡ್ ಬಂದ್ವಿ. ಇವಾಗ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ಅಣ್ಣವರು. ಅಣ್ಣವರು ನಾವು ಜೊತೆಗೆ ಹೋಗೋಣ, ನಡ್ರಿ ನಡ್ರಿ ಬರ್ತೀನಿ.
ಅವರು ಡಾಬಾಸ್ಪೇಟೆ ಅಂತ ಗೋವಾಗೆ ಲೋಡ್ ಮಾಡಿದ್ದಾರೆ. ಅವ್ರು ಮುಂದೆ ಮುಂದೆ, ನಾವು ಹಿಂದಿಂದ, ಇಬ್ರ ಜೊತೆಗೆ ಹೋಗ್ತೀವಿ. ಹೋಗೋಣ ಬನ್ನಿ. ದಾವಣಗೆರೆ ಬೈಪಾಸ್ ತುಂಬ ಎಷ್ಟು ಹೋಟ್ಲುಗಳವೋ ಎಲ್ಲ ಹೋಟ್ಲುಗಳಲ್ಲೂ ಸಖತ್ತಾಗಿ ನ್ಯೂ ಇಯರ್ ಪಾರ್ಟಿ ಸಿಕ್ಕಾಪಟ್ಟೆ ಜೋರಾಗೈತೆ. ನಮ್ಗೇನು ಯಾವ ಪಾರ್ಟಿನೂ ಇಲ್ಲ, ಸೀದಾ ಗಾಡಿ ಓಡಿಸ್ಬೇಕು ಇವತ್ತು ನೈಟ್ ಪೂರ್ತಿ. ಬನ್ನಿ. ಟೈಮ್ ಬಂದು ಆಲ್ರೆಡಿ ಹನ್ನೊಂದುವರೆ ಆಗ್ತಾ ಇದೆ. ಕರೆಕ್ಟ್ ಬಂಕಾಪುರ ಟೋಲ್ ಹತ್ರ ಬಂದ್ವಿ. ಗಾಡಿ ಇಲ್ಲೇ ಸೈಡ್ ಆಗಿ ಊಟ ಗೀಟ ಮಾಡ್ಕೊಂಡು ಹೋಗೋಣ. ಇಲ್ಲೇ ಲೆಫ್ಟ್ ಸೈಡಲ್ಲಿ ಡಾಬಾ ಐತೆ ಒಂದು, ಚೆನ್ನಾಗಿರ್ತದೆ ಊಟ. ಇಲ್ಲ ಊಟ ಮಾಡ್ಕೊಂಡು ಒಂದೇ ಸರಿ ಬಿಟ್ಬಿಡೋಣ ಬನ್ನಿ. ಟೈಮ್ ಹನ್ನೊಂದುವರೆ ಆಲ್ರೆಡಿ, ಹಂಗಾಗಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ. ಇವತ್ತಿನ ನಮ್ಮ ಊಟ ಬಂದು ನೋಡ್ಬೋದು, ಪನ್ನೀರು, ಪನ್ನೀರ್ ಬಟರ್ ಮಸಾಲ ರೊಟ್ಟಿ. ನಮ್ಮ ಸಬ್ಸ್ಕ್ರೈಬರ್ ಜೊತೆ ಇವತ್ತು ಊಟ ನಮ್ಮದು, ಇಬ್ರ ಜೊತೆ ಊಟ ಮಾಡ್ಕೊಂಡು ಹೋಗೋಣ ಅಂತ. ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದಾಯ್ತು. ಇವಾಗ ಸದ್ಯಕ್ಕೆ ಗಾಡಿ ಹತ್ರ ಬಂದಿದ್ದೀವಿ. ಅಣ್ಣವ್ರು ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಜೊತೆಗೆ ಇದ್ದಾರೆ. ಅಣ್ಣ, happy new year, same to you ನಿಮ್ಗೂ.
Happy new year Ajay ಅಣ್ಣ.
ಕರೆಕ್ಟಾಗಿ ಟೈಮ್ ಬಂದು ಹನ್ನೆರಡು ಗಂಟೆ ಆರು ನಿಮಿಷ. ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಹೊಸ ವರ್ಷದ ದಿನ ಕೆಲಸ ಮಾಡೋಣ, ಹಾರ್ಡ್ ವರ್ಕ್ ಮಾಡೋಣ ಅಂತ ಗಾಡಿಗೆ ಬಂದಿದ್ದೀವಿ. ಮೂರು ದಿನ ಮನೇಲೇ ಇದ್ದೆ. ಇವತ್ತು ಮನೇಲಿ ಹೋಗ್ಬೇಡ ಅಂದರೂ ಲೋಡ್ ಮಾಡ್ಕೊಂಬಂದೆ. ಯಾಕಂದರೆ ಕಮಿಟ್ಮೆಂಟ್ಗಳು ಏನೂ ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಲೋಡ್ ಮಾಡ್ಕೊಂಬಂದು ಇವಾಗ ಬಂಕಾಪುರ ಟೋಲ್ ಹತ್ರ ಇದ್ದೀವಿ. ಇಲ್ಲಿಂದ ಹೊರಡೋಣ. ಅಣ್ಣ ಹೋಗೋಣ ಬನ್ನಿ, ಹೋಗೋಣ.
ಹಾ ಸರಿ ಅಣ್ಣ, ಓಕೆ ಬಾಯ್.
ಇಲ್ಲಿಂದ ಸೀದಾ ನೀವು ಗೋವಾ ರೋಡ್ ಎಕ್ಸಿಟ್ ಆಗ್ತೀರಾ?
ಹಾ ಹೌದಾ.
ಗೋವಾಗೆ ಅಣ್ಣವ್ರದ್ದು ಟ್ರಿಪ್ಪು, ನಮ್ದು ಬಂದು ಬೆಳಗಾವಿಗೆ. ಹೋಗೋಣ ಬನ್ನಿ ಇಲ್ಲಿಂದ ಸೀದಾ. ಇವಾಗ ನಾನ್ ಸ್ಟಾಪ್ ಹೊಡೆಯೋ ಪ್ಲಾನಿಂಗ್ ಇತ್ತು, ಇಬ್ರು ರೈಸ್ ತಿನ್ಬಿಟ್ವಿ, ಡೌಟೇ ಹೋಗೋದು.
ರೈಸ್ ತಿಂದ್ಬಿಟ್ವಿ.
ನೋಡೋಣ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಹೋಗೋಣ. ಆಮೇಲೆ ಆರಾಮಾಗಿ ಮಲ್ಕೊಂಡೆ ಹೋಗೋಣ ಬನ್ನಿ. ಹುಬ್ಳಿ ಹತ್ತತ್ರ ಬಂದು ಲೆಫ್ಟ್ ತೊಗೊತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನಮ್ಮದು ರೆಗ್ಯುಲರ್ ಕೆಲಸ ಒಂದಿದೆಯಲ್ಲ, ಹ್ಯಾಡ್ ಬ್ಲೂ ತೊಗೊಳೋದು. ಇಲ್ಲಿ ಕರೆಕ್ಟಾಗಿ ನಾಲ್ಕು ಪಾಯಿಂಟ್ ಉಳ್ದೈತೆ. ಟ್ರಿಪ್ಗೊಂದೊಂದು ಬಕೆಟ್ ಹಾಕಿ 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 ನನಗೆ ಸಾಕಾಗೋಗೈತೆ. ಈಗ ಹೋಗಿ ಶೋರೂಮ್ ಹತ್ರ ಇಳ್ದೋಗಿ ಕೆಳಗಡೆ ಆ್ಯಡ್ ಬ್ಲೂ ತೊಗೊಂಡು ಮೇಲಕ್ಕೆ ಬರೋ ಅಷ್ಟೊತ್ತಿಗೆ ಈ ಚಳಿಗೆ ಆಗೋದೇ ಇಲ್ಲ ಅಂದ್ಕೊಳ್ಳಿ. ಏನು ಮಾಡೋಕ್ಕಾಗಲ್ಲ, ಹೋಗಿ ತರಲೇಬೇಕು. ಹೋಗೋಣ, ಆ್ಯಡ್ ಬ್ಲೂ ತೊಗೊಂಡು ಟೂಲ್ ಬಾಕ್ಸ್ ಒಳಗೆ ಹಾಕೊಂಡು ಹೋಗೋಣ ಮುಂದಕ್ಕೆ. ಆ್ಯಡ್ ಬ್ಲೂ ಎಲ್ಲ ತೊಗೊಂಬಂದು ಗಾಡೀಲಿ ಇಟ್ಟಿದ್ದಾಯ್ತು. ಇದು ಲಾಸ್ಟ್ ಟ್ರಿಪ್ಪು. ನೆಕ್ಸ್ಟ್ ಟ್ರಿಪ್ಪಿಂದ ನೋಡ್ಬೋದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಗನ್ನ ಇಡ್ತಾರೆ ಇನ್ನು. ಅಂತೂ ಇಂತೂ ಇಂಪ್ಲಿಮೆಂಟ್ ಮಾಡಿ ಇಲ್ಲಿ ಶೋರೂಮಲ್ಲಿ ಕೂಡ ಗನ್ ಇಡೋ ಥರ ಮಾಡಿದ್ವಿ. ಈಗ ಬನ್ನಿ ಇಲ್ಲಿಂದ ಹೊರಡೋಣ. ಇದು ಲಾಸ್ಟ್ ಟ್ರಿಪ್ ಅನಿಸುತ್ತೆ. ಬಕೆಟ್ ತೊಗೊಂಡು ಹಾಕೋದು ನಾವು ಹ್ಯಾಡ್ ಬ್ಲೂನ. ಎರಡು ಗಂಟೆ ಆದ್ರೂ ನ್ಯೂ ಇಯರ್ ಪಾರ್ಟಿಗಳು ಇದನ್ನ ಮುಗ್ದಿಲ್ಲ. ಸಖತ್ ಜೋರಾಗಿ ಮಾಡ್ತಾವ್ರು. ಇಲ್ಲಾರೋ ಒಂದು ಎಂಟತ್ತು ಕಾರ್ ಹಾಕ್ಕೊಂಡು ಬನ್ನಿ. ನಾವು ಇವಾಗ ಹುಬ್ಳಿ ಬೈಪಾಸಲ್ಲಿದ್ದೀವಿ. ಹುಬ್ಳಿ ಬೈಪಾಸ್ ಎಲ್ಲ ಪಾಸ್ ಮಾಡ್ಕೊಂಡು ಸೀದಾ ಹೋಗೋಣ. ನಾನ್ ಸ್ಟಾಪಾಗೆ ಹೋಗೋಣ. ಟೈಮ್ ಎರಡು ಗಂಟೆ, ಒಂದು ನಾಲ್ಕೂವರೆ ಅಷ್ಟೊತ್ತಿಗೆ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗ್ತೀನಿ ನನ್ನ ಪ್ರಕಾರ. ಯಾವುದೋ ಓ ಡಿ ಸಿ ಲೋಡ್ ಬರ್ತಾ ಐತೆ, ಹಂಗಾಗಿ ರೋಡ್ ಫುಲ್ ಜಾಮ್ ಆಗಿ ಹೋಗಿತ್ತು. ಇವಾಗ ಕ್ಲಿಯರ್ ಆಯಿತು, ನೋಡ್ಬೋದು. ಈ ಗಾಡಿಯಿಂದ ರೋಡ್ ಜಾಮ್ ಆಗಿತ್ತು, ಸ್ವಲ್ಪ ಲೈಟಾಗಿ, ಅಷ್ಟೇನು ಜಾಮ್ ಆಗಿರಲಿಲ್ಲ. ಹಂಗೆ ರೋಡ್ ಬೇಗನೂ ಕ್ಲಿಯರ್ ಆಯಿತು. ಬನ್ನಿ ಹೋಗೋಣ. ಇಲ್ಲಿ ಸ್ವಲ್ಪ ಚಿಕ್ಕದಾಗಿದೆ ರೋಡು, ಹಂಗಾಗಿ. ಲೇಬರ್ಗೆ ಬಂದು ಮೂರು ಗಂಟೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ಧಾರವಾಡ ಪಾಸ್ ಆಗೋಷ್ಟೊತ್ತಿಗೆ ಮೂರು ಗಂಟೆ ಆಗೋಯ್ತು. ರೋಡೇ ಸಾಗಲಿಲ್ಲ ಇವತ್ತು, ಏನಕ್ಕೆ ಏನು ಅಂತ ಗೊತ್ತಿಲ್ಲ. ಒಟ್ಟು ರೋಡೇ ಸಾಗಿಲ್ಲ ಅಂದ್ಕೊಳ್ಳಿ. ಆರಾಮಾಗಿ ಹೋಗ್ತಾ ಇದ್ದೀನಿ, ಆರಾಮಾಗಿ ಹೋಗ್ಬಿಡೋಣ. ಒಂದು ಐದು ಗಂಟೆ ಅಷ್ಟೊತ್ತಿಗೆ ಹೋಗೋಣ.
ಅಂತೂ ಇಂತೂ ಎಮ್ ಕೆ ಹುಬ್ಳಿ ಹತ್ರ ಬಂದಿದ್ದಾಯ್ತು. ಇಲ್ಲಿಂದ ಎಕ್ಸಿಟ್ ತೊಗೊಬೇಕು. ಕರೆಕ್ಟಾಗಿ ಇಲ್ಲಿ ಎಕ್ಸಿಟ್ ತೊಗೊಂಡು ಇಲ್ಲಿಂದ ಸೀದಾ ಹೋಗ್ಬೇಕು. ಸಿಂಗಲ್ ರೋಡಲ್ಲಿ ಸ್ವಲ್ಪ ದೂರ. ಬನ್ನಿ, ಇಲ್ಲಿ ಎಕ್ಸಿಟ್ ತೊಗೊಂಡು ಇಲ್ಲಿಂದ ಮುಂದೆ ಹೋಗಿ ಬ್ರಿಡ್ಜ್ ಕೆಳಗೆ ರೈಟ್ ತೊಗೊಂಡು ಹೋಗ್ಬೇಕು. ಹೋಗೋಣ. ಅಲ್ಲಿಂದ ಸೀದಾ ನೇಸರ್ಗಿಗೆ ಬಂದಿದ್ದಾಯ್ತು. ಹೆವಿ ನಿದ್ದೆ, ನೈಟ್ ಪೂರ್ತಿ ನಿದ್ದೆ ಇಲ್ದಿದ್ದ ಕಾರಣ ಕಣ್ಣು ಬಿಡೋಕ್ಕೆ ಆಗ್ತಾ ಇರಲಿಲ್ಲ. ಮಲಗಿಬಿಟ್ಟಿದ್ದೆ ಬಂದು ಒಂದು ಹಾಫ್ ಆನ್ ಅವರು. ಅಣ್ಣವ್ರು ಬಂದು ಎಬ್ಬಿಸಿ ಗಾಡಿ ಅವ್ರಿಗೆ ಕೊಟ್ಬಿಟ್ಟೆ, ನೀವೇ ಓಡಿಸ್ಕೊಂಡು ನೀವೇ ಖಾಲಿ ಮಾಡಿಬಿಡಿ ಅಂತ, ನಾನು ಆರಾಮಾಗಿ ಮಲ್ಕೊತೀನಿ ಅಂತ. ಗಾಡಿ ಕಬ್ಬಿನ ಗಾಡಿ ಹೋಗ್ತಾ ಇದೆ ಮುಂದೆ, ಹಾಗಾಗಿ ಆರಾಮಾಗಿ ಹೋಗ್ತಾ ಇದ್ವಿ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಪಾಯಿಂಟು. ಅವರ ಗಾಡಿ ಓಡಿಸ್ಕೊಂತಾರೆ, ಅವ್ರು ಅನ್ಲೋಡ್ ಮಾಡ್ತಾರೆ, ಏನು ಸಮಸ್ಯೆ ಏನಿಲ್ಲ. ಆರಾಮಾಗಿ ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ.
Three hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಟೈಮ್ ಬಂದು ಒಂಬತ್ತು ಕಾಲು. ನಾನು ಬಂದ್ಬಿಟ್ಟು ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗಿ ಆರು ಗಂಟೆಗೆ ಮಲಗ್ಬಿಟ್ಟಿದ್ದೆ. ನಮ್ಮ ಅಣ್ಣ ಅವ್ರ ಗಾಡಿ ತಗೊಂಡು ಅವರೇ ಖಾಲಿ ಮಾಡಿಸ್ಕೊಂಡು ಇಷ್ಟೊತ್ತಿಗೆ ಇವಾಗ ಎದ್ದಿ ನಾನು ಇವಾಗ ಎಬ್ಬಿಸಿದ್ರು. ಅವ್ರಿರೋದಕ್ಕೆ ಇವತ್ತು ಭಾಳ ಅನುಕೂಲ. ಏನಣ್ಣ, ನೀವೇ ಮೊದ್ಲು ಗಾಡಿ ಓಡಿಸ್ತಾ ಇದ್ರಾ?
ಗಾಡಿ ಕಾಣ್ತ.
ಹೌದಾ? ಯಾವ್ದು ಗಾಡಿ?
ಸರಿ.
ಐಶ್ವರ್ಯನಾ? ಸ್ಮೂತಾಗಿ ಓಡಿಸ್ಕೊಂಬಂದ್ರಿ, ಒಳ್ಳೆ ನಿದ್ದೆ ಆಯ್ತು ನನಗಂತ. ಮೂರ್ ಅವರ್ ಒಳ್ಳೆ ನಿದ್ದೆ ಮಾಡ್ಕೊಂಡೆ. ಆಲ್ರೆಡಿ ಎರಡು ಪಾಯಿಂಟ್ ಅವರೇ ಖಾಲಿ ಮಾಡೋರೆ, ಲಾಸ್ಟ್ ಪಾಯಿಂಟ್ ಹತ್ರ ಹೋಗ್ತಾ ಇದೀವಿ. ಇವಾಗ ಒಂಬತ್ತು ಗಂಟೆಗೆ ಟಿಫನ್ ಗಿಫನ್ ಮಾಡ್ಕೊಂಡ್ ಬಂದ್ವಿ ಆಲ್ರೆಡಿ. ಈಗ ಮೂರನೇ ಪಾಯಿಂಟ್ ಹತ್ರ ಹೋಗಿ ಖಾಲಿ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೋಗ್ತಾ ಇರೋದೆ. ಬನ್ನಿ, ಗೊಡ್ಚಿನ ಮುಲ್ಕಿ ಲಾಸ್ಟ್ ಟ್ರಿಪ್ ಹೋಗಿದ್ವಲ್ಲ, ಅಲ್ಲಿಗೆ ಹೋಗ್ಬೇಕು ಈ ಟ್ರಿಪ್ನು. ಗೊಡ್ಚಿನ ಮುಲ್ಕಿ ಹೋಗಿ ಖಾಲಿ ಮಾಡ್ಸೋಣ ಗಾಡಿ.
ಗ್ಲಾಸ್
ರೋಡಲ್ಲಿ ಒಂದು ಮರ ಬೇರೆ ಕಡ್ದ್ಬಿಟ್ಟವ್ರೆ, ನಮ್ಮ ಗ್ಲಾಸಿಗೆ ಪಕ್ಕ ಹೊಡಿತದ ಅದು, ಆಗಲ್ಲ, ಪಾಸ್ ಆಗಲ್ಲ.
ಗ್ಲಾಸಿಗೆ ಬಡಿದಿದ್ರಿ, ಗ್ಲಾಸ್ ಬಡಿದಿ.
ಈಚ ಕಡೆದು ಕುಲ್ಲ ಈಚ ಕಡೆದು ಎರಡು ಪಂಟಿ ತಗರ್ ಬರ್ತೈತಿ.
ಆ ಅದನ್ನು ಕಡ್ದಾಕ್ಬಿಟ್ರೆ ಬರ್ತದೆ. ನೋಡೋಣ ಇರಿ, ಏನೋ ಮಾಡ್ತಾರೆ. ನೋಡಿ, ಅದು ಟಚ್ ಆಗ್ಬಿಡುತ್ತೆ ಗ್ಲಾಸ್ಗೆ, ಹಂಗಾಗಿ ಇಲ್ಲೇ ನಿಲ್ಸ್ಕೊಂಡಿದೀವಿ. ಏನೋ ಒಂದು ಕಿತಾಪತಿ ಮಾಡೋಣ. ಮರತ್ತೆ ಕಡಿಬೇಕು ಅದನ್ನ, ಇಲ್ಲಾಂದ್ರೆ ಆಗಂಗಿಲ್ಲ.
ಮರ ಎತ್ ಕಡಿದಾಳ ಈಚ ಕಡೆ ಸೈಡ್ ಪಂಟಿ ತಗರ್ ಬರ್ತೈತೆ. ಇದನ್ನ ತೆಗಿಬೇಕು. ಇವ್ನ ಕಾಲಾನ ಕಟ್ಟಿಗೆ ತಗರ್ ಗಾಡಿ ಪಾಸ್ ಆಕೈತಿ ನಮ್ಗೆ.
ಜಗ್ಗಿದ್ರು ಬರಂಗಿಲ್ಲ ಅದು.
ಇದು ತಲಿ ಮೇಲೆ ಕಡಿಕೋತಾರ ಪಂಚಿ ಮಕ್ಕಳು.
ಹಿಂಗ್ ತಿರುಗಿಸ್ಬೇಕು ಅದನ್ನ, ತಿರುಗಿಸ್ಬೇಕು ಅದನ್ನ.
ಆಯ್ತು.
ತಿರುಗಿಸಿದ್ರೆ ಕಟ್ಟಾಗುತ್ತೆ.
ಹ್ಮ್
ಅಯ್ಯ, ಗೊಡ್ಚಿನ ಮುಲ್ಕಿ ಫಾರಂ ಹತ್ರ ಬಂದ್ಬಿಟ್ಟು ಖಾಲಿ ಮಾಡ್ತಾ ಇದೀವಿ. ಫಾಲ್ಸ್ ರೋಡಲ್ಲೇ ಇರೋದು ಇದು, ಗೊಡ್ಚಿನ ಮುಲ್ಕಿ ಫಾಲ್ಸ್ ರೋಡಲ್ಲೇ. ಸದ್ಯಕ್ಕೆ ಗಾಡಿ ಖಾಲಿ ಆಗ್ತಾ ಇದೆ. ಇದ್ರ ಹಿಂದಗಡೆ ಇನ್ನೊಂದು ಫಾರಮ್ ಐತೆ, ಅಲ್ಗೊಂದು ಐವತ್ತು ಚೀಲ ಇಳಿಸಿದ್ರೆ ಫುಲ್ ಅನ್ಲೋಡಿಂಗ್ ಕಂಪ್ಲೀಟ್ ಆಗುತ್ತೆ. ಟೈಮ್ ಹತ್ತೂವರೆ ಹನ್ನೊಂದು ಗಂಟೆ ಆಗ್ತಾ ಐತೆ. ಒಂದು ಹನ್ನೆರಡು ಗಂಟೆಗೆ ಇಲ್ಲಿ ಬಿಟ್ಟರು ಇಲ್ಲಿಂದ ಮೂರು ಅವರ್ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಟೈಮ್ ಬೇಕು, ನೂರು ಕಿಲೋಮೀಟ್ರ್ ಎಮ್ ಟಿ ಹೋಗಬೇಕು. ಲೋಡ್ ರೆಡಿ ಇದೆ, ಇವತ್ತೇ ಲೋಡ್ ಮಾಡಬೇಕು. ನ್ಯೂ ಇಯರ್ ದಿನನೇ ಖಾಲಿ ಮಾಡಿ ಲೋಡ್ ಮಾಡ್ತಾಯಿದ್ದೀವಿ. ವರ್ಷ ಪೂರ್ತಿ ಬ್ಯುಸಿಯಾಗಿರ್ಬೇಕಂತ. ನೋಡಿ ನಾವಿರೋ ಲೊಕೇಶನ್ ಹಿಂಗಿದೆ ಸದ್ಯಕ್ಕೆ. ಗಾಡಿ ಇಲ್ಲಿದೆ, ಖಾಲಿ ಆಗ್ತಾ ಇದೆ. ಗಾಡಿ ಎಲ್ಲ ಖಾಲಿ ಮಾಡಿಸಿದ್ದಾಯಿತು. ಎಲ್ಲ ಪಾಯಿಂಟು ಹನ್ನೊಂದು ಗಂಟೆ ಕರೆಕ್ಟ್, ಹನ್ನೊಂದು ಹನ್ನೆರಡು ಬೇಗ ಖಾಲಿ ಆಗೋಯ್ತು ಇವತ್ತು. ಇಲ್ಲಿಂದ ಹೊರಡೋಣ ಬನ್ನಿ. ನಮ್ಮ ಅಣ್ಣವ್ರನ್ನೆಲ್ಲ ಡ್ರಾಪ್ ಮಾಡಿ ಲೇಬರ್ ಅಣ್ಣವ್ರನ್ನ ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ. ಬಾಯ್ ಅಣ್ಣ, ಬಾಯ್ ಬಾಯ್ ಬಾಯ್. ನಿಮ್ಮ ಸಬ್ಸ್ಕ್ರೈಬರ್ಸು ಸಿಕ್ಕಿದ್ರಿ ಇಬ್ರು, ಮಾತಾಡ್ಸ್ಕೊಂಡ್ ಬಂದ್ವಿ. ಬನ್ನಿ ಈಗ ಇಲ್ಲಿಂದ ಸೀದಾ ಹೋಗುವ ನಮ್ಮ ಲೋಡಿಂಗ್ ಪಾಯಿಂಟ್ ಕಡೆ. ಅನ್ಲೋಡ್ ಆಯಿತು, ಲೋಡ್ ಮಾಡಬೇಕಲ್ಲ. ಅನ್ಲೋಡ್ ಆದ್ಮೇಲೆ ಲೋಡ್ ಮಾಡಲೇಬೇಕಲ್ವ, ಇಲ್ಲೇ ಇರೋಕ್ಕಾಗುತ್ತಾ? ಹೋಗೋಣ ಆರಾಮಾಗಿ. ನೋಡಿ ವ್ಯೂ ಯಾವ ಥರ ಇದೆ. ಘಟಪ್ರಭಾ ಎಲ್ಲ ಪಾಸ್ ಮಾಡಿ ಬೆಲ್ಲದ ಬಾಗೇವಾಡಿ ಕಡೆ ಈಗ ರೈಟ್ ಟರ್ನ್ ತಗೊಂತಾ ಇದ್ದೀನಿ. ಬೆಲ್ಲದ ಬಾಗೇವಾಡಿಯಿಂದ ಕಬ್ಬೂರು, ಕಬ್ಬೂರಿಂದ ಚಿಕ್ಕೋಡಿ, ಚಿಕ್ಕೋಡಿಯಿಂದ ಮುಂದೆ ಹೋಗೋದು. ಬನ್ನಿ ಸೀದಾ ಇಲ್ಲಿಂದ ಹೋಗೋಣ. ನನ್ನ ಪ್ರಕಾರ ಯಾಕೋ ಫ್ರಂಟ್ನವ್ರು ಆಚೆ ಇಟ್ಟು ಜಾಮ್ ಆಗ್ತಿರಂಗೆ ಕಾಣಿಸ್ತಾ ಐತೆ. ಈ ಟ್ರಿಪ್ ಹೋಗ್ಬಿಟ್ಟು ಫ್ರಂಟ್ನವೆರಡು ಈಗ ಹೆಂಗಿದ್ರು ವಾರಂಟಿ ಮುಗೀತು ಗಾಡಿದು, ಮೂರು ವರ್ಷ ಕಂಪ್ಲೀಟ್ ಆಯಿತು. ಈಗ ಏನಪ್ಪ ಕೆಲಸ ಅಂದರೆ ಫ್ರಂಟ್ ನಾವು ರಾಚೆಟ್ಗಳು ಆಟೋಮೆಟಿಕ್ ಇರೋ ಒಂದು ತೆಗೆದ್ಬಿಟ್ಟು ಸಾದಾ ರಾಚೆಟ್ ಹಾಕಿ ಎರಡು ಟ್ರಿಪ್ ಒಂದ್ಸರಿ ಫ್ರಂಟ್ ಬ್ರೇಕ್ ಅಡ್ಜಸ್ಟ್ ಮಾಡಿಸ್ಕೊಂಡು ಗಾಡಿ ಓಡಿಸ್ಬೇಕು. ಯಾಕಂದರೆ ಸಾದಾ ರಾಚೆಟ್ ಹಾಕ್ಸೋದ್ರಿಂದ ಜಾಮ್ ಆಗಲ್ಲ ಇದು. ಇದು ಆಟೋಮೆಟಿಕ್ ರಾಚೆಟ್ ಏನಾಗುತ್ತೆ ಅಂದರೆ ಆಟೋಮೆಟಿಕ್ ಬ್ರೇಕ್ ಅಡ್ಜಸ್ಟ್ ಆಗೋದ್ರಿಂದ ಜಾಮ್ ಬೇಗ ಆಗ್ಬಿಡ್ತದೆ. ಒಂದು ಬ್ರೇಕ್ ಹಿಡಿದಿದ್ದು ಬಿಡೋದೇ ಇಲ್ಲ ಒಂದೊಂದ್ಸಾರಿ. ನೋಡೋಣ, ಅದಕ್ಕೆ ಏನಾನ ವ್ಯವಸ್ಥೆ ಮಾಡಬೇಕು. ರಾಚೆಟ್ ಒಂದು ನೆಕ್ಸ್ಟ್ ಟ್ರಿಪ್ ಚೆಕ್ ಮಾಡಿಸ್ಕೊಳೋಣ. ಹೆಂಗಿದ್ರು ಸರ್ವಿಸಿಗೆ ಬಿಡ್ಬೇಕಲ್ಲ ಶೋರೂಮಲ್ಲಿ, ಹಂಗೆ ನೋಡೋಣ ಅಂತೆ. ಸರ್ವಿಸಿಗೆ ಬಿಡಬೇಕು ಬಿಡಬೇಕು ಅಂತ ಸುಮ್ಮನೆ ಓಡಾಡ್ತಾ ಇದೀವಿ. ನೆಕ್ಸ್ಟ್ ಫ್ರೀ ಮಾಡ್ಕೊಂಡು ಇನ್ನೊಂದು ನೆಕ್ಸ್ಟ್ ಟ್ರಿಪ್ ಇಲ್ಲ ಹತ್ತು ಟ್ರಿಪ್ ಬಿಡೋಣಂತೆ. ನನಗೆ ಎತ್ತಿನ ಗಾಡೀಲಿ ಕಬ್ಬು ಹೊಡೆಯೋದು ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಲೈನಾಗಿ ನಾಲ್ಕೈದು ಗಾಡಿಗಳು ಒಂದೇ ಸಮವಾಗಿ ಹೋಗ್ತಾ ಇರ್ತದೆ. ಓಕೆ, ಟ್ಯಾಕ್ಟ್ರು ಫುಲ್ಲು ಲೋಡ್ ಹಾಕೊಂಡು ಅಪ್ಪ ಹತ್ತಿಸ್ತಾ ಇದ್ದಾನೆ ಅಣ್ಣ. ಹಾ ಹಾ ಆ ಕಡೆಯಿಂದ ಫುಲ್ ಅಪ್ಪು, ಫುಲ್ಲು ಪ್ರೆಷರ್ ಕೊಟ್ಟು ಹತ್ತಿಸ್ತಾ ಇದ್ದಂಗೆ ಗಾಡಿ ಹತ್ತೋಯ್ತು ಅಪ್ಪು ಫುಲ್ಲು. ನಾನು ನಮ್ಮ ಸಬ್ಸ್ಕ್ರೈಬರ್ಗಳಿಗೆಲ್ಲ ಹೇಳೋದೊಂದೇ, ಅಕಸ್ಮಾತ್ ನಮ್ಮ ಗಾಡಿಗಳು ಹೋಗ್ಬೇಕಾದ್ರೆ ರೋಡಲ್ಲಿ ಸಿಗ್ತೀರಾ ಮಾತಾಡ್ಸೋಕ್ಕೆ ನಮಗೂ ಖುಷಿನೇ. ಏನಾಗ್ತದೆ ಅಂದರೆ ನಮ್ಮನ್ನ ಗಾಡಿಗಳು ನೋಡಿದ್ಮೇಲೆ ಸ್ವಲ್ಪ ಮುಂದೆ ಎಲ್ಲ ಹೋಗಿ ಜಾಗ ಇರೋ ಕಡೆ ಅಂದರೆ ನಮ್ಮ ಗಾಡಿನೂ ರೋಡ್ ಬಿಟ್ಟು ಸೈಡಿಗೆ ನಿಂತ್ಕೊಳೋ ಥರ ಇದ್ದಾಗ ಅಲ್ಲಿ ನಿಲ್ಸ್ಬಿಟ್ಟು ಕೈ ಹಾಕಿ ನಾವೇ ನಿಲ್ಸಿ ಮಾತಾಡ್ಸ್ಕೊಂಡು ಖುಷಿಯಾಗಿ ಹೋಗ್ತೀವಿ. ಅದ್ ಬಿಟ್ಬಿಟ್ಟು ಬೈಕಲ್ಲಿ ಏಕ್ ಸಡನ್ ಆಗಿ ಬಂದು ಮುಂದೆ ಬ್ರೇಕ್ ಹೊಡೆದ್ಬಿಟ್ರೆ ಏನೂ ಮಾಡೋಕ್ಕಲ್ಲ, ನಮ್ಮ ಗಾಡಿಗೆ ಬ್ರೇಕು ನಿಲ್ಲಲ್ಲ ಒಂದೊಂದ್ಸಾರಿ. ಆ, ಈಗ ಹಂಗೆ ಆಯ್ತು ಇನ್ಸಿಡೆಂಟ್. ಯಾರೋ ಒಂದು ಹುಡುಗ, ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗ ಅನ್ಕೊಳ್ಳಿ, ಜೋರಾಗಿ ಬಂದು ಬೈಕ್ ಮುಂದೆ ಗಾಡಿ ಮುಂದೆ ಹಿಂಗ್ ಬಂದು ಅಡ್ಡ ಹೊಡೆದ್ ಬ್ರೇಕ್ ಹೊಡ್ದ. ನಾನ್ ಬ್ರೇಕ್ ಹೊಡೆದಿಲ್ಲ ಅಂದಿದ್ರೆ ನಂದು ಅಕಸ್ಮಾತ್ ಲೋಡ್ ಗಾಡಿ ಆಗಿದ್ರೆ ನಿಲ್ತಾ ಇರ್ಲಿಲ್ಲ, ಹುಡ್ಗನ್ ಮೇಲೆ ಹತ್ಬೇಕಿತ್ತು ಗಾಡಿ. ಖಾಲಿ ಗಾಡಿ ಆಗಿದ್ದಕ್ಕೆ ಟೈರ್ ಸ್ಲಿಪ್ ಆಗಿ ಗಾಡಿ ನಿಂತ್ಕೊಂತು. ಈ ತರ ಸಮಸ್ಯೆಗಳಾಗ್ತದೆ. ಹಾ, ದಯವಿಟ್ಟು ಈ ತರ ಯಾರು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಏನಾನ ಹೆಚ್ಚು ಕಮ್ಮಿ ಆದ್ರೆ ನಮಗೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತದೆ. ಏನ್ ಇವತ್ತಲ್ಲ ಅಂದ್ರೆ ನಾಳೆ ದಿನ ಸಿಕ್ಕೇ ಸಿಗ್ತೀವಿ, ಇದೇ ರೋಡಲ್ಲಿ ಬರ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ. ನನ್ಗೆ ಹೆಂಗ್ ಆಗ್ಬಿಡ್ತು ಅಂದ್ರೆ ಮೈಯೆಲ್ಲ ಜುಮ್ ಅನ್ನಂಗ್ ಆಗ್ಬಿಡ್ತು ಬ್ರೇಕ್ ಹೊಡೆದಿದ್ದಕ್ಕೇನೆ.
ನಿಲ್ಲಿಸ್ಲಿಲ್ಲ ಪಾಪ ಹುಡ್ಗ, ಬೇಜಾರಾಗೋದ್ನೇನೋ ಗೊತ್ತಿಲ್ಲ, ನಿಲ್ಲಿಸ್ಲಿಲ್ಲ. ಹುಷಾರಾಗಿ ಬಾ ಅಂತ ಹೇಳದೆ ಬಂದ್ಬಿಟ್ವಿ. ನೋಡೋಣ ಬನ್ನಿ. ಚಿಕ್ಕೋಡಿ ಘಾಟ್ ಹತ್ತತ್ರಕ್ಕೆ ಬಂದ್ವಿ. ಯಾವ್ದೋ ಗಾಡಿ ಟ್ರಬಲ್ ಆಗ್ಬಿಟ್ಟೈತೆ. ನಮ್ ದುರ್ಗದ ಗಾಡಿ ನೋಡಿ, ಸಾಯಿಬಾಬಾ. ಆ ಕಡೆ ಗಾಡಿ ಕ್ರಾಸಿಂಗ್ ಮಾಡ್ತವ್ರೆ. ಏನಾಗೈತೋ ಗಾಡಿಗಳು, ಆಕ್ಸಿಡೆಂಟ್ ಆಗೈತೆ ಗುರು, ಆಕ್ಸಿಡೆಂಟ್ ಆಗೈತೆ ಗುರು. ಹಾ ನೋಡಿ, ಚಿಕ್ಕೋಡಿ ಟ್ರಾಫಿಕ್ ಮಾತ್ರ ಕಮ್ಮಿ ಆಗಲ್ಲ, ಹೆವಿ ಟ್ರಾಫಿಕ್ ಇರುತ್ತೆ ಚಿಕ್ಕೋಡಿ ಸಿಟಿ ಒಳಗಂತೂ. ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದ್ವಿ. ಈಗ ಇದರಂತ ಟ್ರಾಫಿಕ್ ರೋಡು ಇನ್ನೊಂದಿಲ್ಲ ಅಂತ ನನ್ನ ಅನಿಸಿಕೆ. ಎಷ್ಟು ಟ್ರಾಫಿಕ್ ಅಂದ್ರೆ ತಲೆ ಕೆಟ್ಟ ಗೊಬ್ಬರ ಹೋಗ್ಬಿಡ್ತೈತೆ. ಹೆಂಗ್ ನಿಂತವ್ ಹಂಗೆ ನಿಂತವ್ ನೋಡಿ ಗಾಡಿ, ಆ ಕಡೆಯಿಂದ ಪಾಸ್ ಆಗ್ತಿದ್ದಾವೆ. ಸಿಕ್ಕಾಪಟ್ಟೆ ಕಷ್ಟ ಗುರು ಈ ರೋಡಲ್ಲಿ ಗಾಡಿ ಓಡಿಸೋದು, ಹೆವಿ ಕಷ್ಟ. ಈ ರೋಡಲ್ಲಂತೂ ಗಾಡಿ ಓಡ್ಸೋಕ್ಕೆ ಆಗಲ್ಲ, ಕೈ ಕಾಲು ಮೈನೋವಾಗ್ಬಿಡ್ತದೆ. ಇಲ್ಲೇ ಹಿಂದೆ ಒಂದು ಹೋಟ್ಲಿತ್ತು, ಹೋಗಿ ಲೈಟಾಗಿ ಒಂದು ಸ್ವಲ್ಪ ಅಂಡ ಕರಿ ರೊಟ್ಟಿ ತಿನ್ಕೊಂಡ್ ಬಂದೆ. ಬನ್ನಿ ಇಲ್ಲಿಂದ ಹೋಗೋಣ. ಇಪ್ಪತ್ತು ಕಿಲೋಮೀಟ್ರ್ ಐತೆ, ಹೋಗ್ಬೇಕು ಕಂಪ್ನಿ ಹತ್ರ. ಲೋಡ್ ಆಗುತ್ತೆ ಗಾಡಿ. ಹೆವಿ ಫೋನ್ ಮೇಲೆ ಫೋನ್ ಹೊಡಿತವ್ರು ಪಾರ್ಟಿ, ಬೇಗ ಬಾ ಬೇಗ ಬಾ ಅಂತ. ಯಾಕಪ್ಪ ಅಂದ್ರೆ ಈ ಲೋಡ್ನ ನಿನ್ನೆನೇ ಒಪ್ಕೊಂಡಿದ್ದು, ಅದೊಂದು ರೀಸನ್ನು. ಹಂಗಾಗಿನೇ ಅರ್ಜೆಂಟ್ ಮಾಡ್ತಾರೆ ನೋಡಿ. ಯಾವ ಸ್ಪೀಡಾಗಿ ಹೋಗ್ತಾರೆ ನೋಡಿ ಆ ಟ್ರ್ಯಾಕ್ಟರ್, ಯಾವ ಸ್ಪೀಡಾಗಿ ಹೋಗ್ ನೋಡ್ರಿ, ಕಾರ್ಗಿಂತ ಸ್ಪೀಡಾಗೈತೆ ಟ್ರ್ಯಾಕ್ಟರ್. ಯಪ್ಪ ಯಪ್ಪ ಯಪ್ಪ. ಸ್ಕೂಟ್ರ್ ನೋಡಿ ಯಾವ ಸ್ಪೀಡ್ ಐತೆ, ಕಾರ್ ಆ ಟ್ರ್ಯಾಕ್ಟರ್ ನೋಡಿ ಯಾವ ಸ್ಪೀಡ್ ಐತೆ. ಫೈನಲ್ ಆಗಿ ಮೂರುವರೆ ಆಗೋಯ್ತು ಲೋಡಿಂಗ್ ಪಾಯಿಂಟಿಗೆ ಬರೋ ಅಷ್ಟೊತ್ತಿಗೆ. ಮೂರು ಕಾಲು ಕಾಟ ಮಾಡಿಸ್ಕೊಂಡು ಓಡಿಸಿದ್ವಿ. ಮೂರುವರೆ ಆಗ್ಬಿಡುತ್ತೆ, ಬೇಗ ಹೋಗೋಣ. ಇಲ್ಲ ರೈಟ್ ಸೈಡಲ್ಲಿ ವೆಬ್ಬಿಡ್ ಜಾಸ್ಕೊಂಡು ಬನ್ನಿ ಅಂತ ಹೇಳೋರೆ. ಇಲ್ಲೇ ಕಾಟ್ ಇಲ್ಲೇ ಖಾಲಿ ಗಾಡಿ ಕಾಟ ಮಾಡಿಸ್ಕೊಂಡು ಹೊರಟ್ಬಿಡೋಣ ಸೀದಾ. ಈ ಕಾಟದವ್ರು ಫೋನ್ ಪೇ ಅಕ್ಸೆಪ್ಟ್ ಮಾಡಲ್ಲ, ಹೋಗಿ ನೂರು ರೂಪಾಯಿ ಕ್ಯಾಶ್ ಇಸ್ಕೊಂಬಂದೆ ಇಲ್ಲ ಹೋಟ್ಲಲ್ಲಿ. ಹಂಗೆ ಒಂದು ವಾಟರ್ ಬಾಟ್ಲ್ ತೊಗೊಂಡು ಬನ್ನಿ ಕಾಟ ಮಾಡ್ಸೋಣ. ಗಾಡಿ ತೊಗೊಂಬಂದ್ಬಿಟ್ಟು ಕಂಪ್ನಿ ಹತ್ರ ಹಾಕಿ ಲೋಡ್ ಮಾಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಈವ್ನಿಂಗ್ ಆಗಕ್ಕೆ ಬಂತು, ಒಂದೆರಡು ಅವರಿಂದ ಲೋಡ್ ಮಾಡ್ತಾ ಇದ್ದಾರೆ. ಆ ನಿಟ್ ಬಂದ್ಬಿಟ್ಟು ಹಿಂದೆ ಜರುಗಿತ್ತು, ಹಂಗಾಗಿ ಮತ್ತೆ ತೆಗೆದು ಆ ಚೀಲ ಎಲ್ಲ ಮೇಲ್ಕ್ ಹಾಕ್ತಾ ಇದ್ದಾರೆ. ಹದಿಮೂರು ಲೈನ್ ಕುತ್ಕೊಳ್ಳುತ್ತೆ ಅನ್ಕೊಂಡ್ರು, ಹದಿಮೂರು ಕುತ್ಕೊಂತ ಇಲ್ಲ, ಹನ್ನೆರಡು ಲೈನು. ಹಂಗಾಗಿ ಒಂದು ಲೈನ್ ಐಟಮ್ನ ಮೇಲೆ ಹಾಕ್ತಾ ಇದ್ದಾರೆ. ಇಷ್ಟೇ ಇಟ್ಟು ಬರೋದು ಐಟಮ್ಸು. ಲೋಡೆಲ್ಲ ಕಂಪ್ಲೀಟ್ ಮಾಡಿ ಬಿಲ್ಲೆಲ್ಲ ಇಸ್ಕೊಂಡು ಅಷ್ಟೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ಆಯಿತು. ಬಿಲ್ಲಿಂಗೆಲ್ಲ ಕೊಟ್ಟರು. ಈಗ ಬಿಲ್ ಇಸ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇವಾಗ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪಾಗಿ ಸೀದಾ ಬಾರ್ಡ್ರ್ ಪಾಸ್ ಮಾಡಿ ಎಲ್ಲ ರೆಸ್ಟ್ ಮಾಡಬೇಕು. ನಿನ್ನೆ ನೈಟ್ ಪೂರ್ತಿ ನಿದ್ದೆ ಇಲ್ಲ, ಬೆಳಗಿನ ಜಾವ ಒಂದು ಮೂರು ಅವರ್ ಮಲಗಿದ್ದು. ಏನಕ್ಕೆ ಅಂದರೆ ಅವರು ಲೇಬರ್ ಗಾಡಿ ಓಡಿಸಿದ್ದಕ್ಕೆ ಅನುಕೂಲ ಆಯಿತು. ಅವಣ್ಣ ಅವಣ್ಣನೂ ಮುಂಚೆ ಡ್ರೈವರ್ ಆಗಿದ್ರು ಅಂತ, ಹಂಗಾಗಿ ಒಂದು ಮೂರು ಅವರ್ ನಿದ್ದೆ ಆಗಿತ್ತು. ಅಷ್ಟು ಬಿಟ್ಟರೆ ನಿದ್ದೆನೇ ಇಲ್ಲ. ಇವಾಗ ಲೋಡ್ ಮಾಡ್ಬೇಕಾದ್ರೆ ಚೀಲ ಎಲ್ಲ ಲೆಕ್ಕ ಹಾಕ್ಕೊಬೇಕು. ನಮ್ಮ ಇಂಡಿಯಾದಲ್ಲಿ ಇದೊಂದು ದರಿದ್ರ, ಇಂಡಿಯನ್ ಡ್ರೈವರ್ಸ್ ಲೈಫ್ ತುಂಬ ಕಷ್ಟ. ಯಾಕಂದರೆ ನಿದ್ದೆಗೆಟ್ಕೊಂಡು ಗಾಡಿ ಓಡಿಸ್ಕೊಂಬಂದಿರ್ತೀವಿ, ಲೋಡಿಂಗ್ ಬಿಟ್ಟಾಗ ರೆಸ್ಟ್ ಮಾಡೋಣ ಅಂದರೆ ಟೈಮೇ ಸಿಗಲ್ಲ. ಚೀಲ ಲೆಕ್ಕ ಹಾಕ, ಅದು ಲೆಕ್ಕ ಹಾಕ ಅಂತ ರೋದನೆಗಳು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ, ಏನು ಮಾಡೋಕ್ಕಾಗಲ್ಲ. ಈಗ ಇಲ್ಲಿಂದ ಬಿಟ್ಟು ಮುಂದೆ ಕಾಟ ಮಾಡಿಸ್ಕೊಂಡು ಕಾಟ ಕಾಟ ಸ್ಲಿಪ್ನ ಅಲ್ಲೇ ಬಿಟ್ಬಿಟ್ಟು ಹೋಗಬೇಕು. ಅವ್ರು ಬೆಳಗ್ಗೆ ಇಸ್ಕೊತಾರಂತೆ. ಬನ್ನಿ ಹೊರಡೋಣ ಇವಾಗ ಇಲ್ಲಿಂದ. ಸೆಕ್ಯೂರಿಟಿಗೆ ಹೇಳಿದ್ದೆ ಕರೆಕ್ಟ್ ಒಂಬತ್ತು ಕಾಲಿಗೆ ಬಿಡ್ರಿ ಹೊರಗೆ ಅಂತ.
ಹಂಗೆ ಬಾರ್ಡ್ರ್ ಹತ್ತತ್ರ ಬಂದು ಇಲ್ಲ ಎಚ್ ಪಿಲಿ ಹೋಗಿ ಒಂದು ಮುನ್ನೂರು ರೂಪಾಯಿ ಕ್ಯಾಶ್ ಬೇಕಿತ್ತು, ಇಸ್ಕೊಂಬಂದೆ. ಮುಂದೆ ಬಾರ್ಡ್ರಲ್ಲಿ ಕೊಡೋಕೆ ಬೇಕಿತ್ತು, ಹಾಗಾಗಿ ಡೀಸೆಲ್ ಹಾಕ್ಸಿಲ್ಲ, ಡೀಸೆಲ್ ಹೈವೇಗೆ ಹೋಗಿ ಹಾಕ್ಸೋಣ, ಇಲ್ಲೇ ಹಾಕ್ಸೋದು ಬೇಡ ಅಂತ ಇನ್ನೂ ನಾಲ್ಕು ಪಾಯಿಂಟ್ ಐತೆ. ಬನ್ನಿ ಹೇಗೆ ಇಲ್ಲಿಂದ ನಿಧಾನಕ್ಕೆ ಬಾರ್ಡ್ರ್ ಗೀಡ್ರೆಲ್ಲ ಪಾಸ್ ಮಾಡ್ಕೊಂಡು ಇಲ್ಲಿಂದ ಆರಾಮಾಗಿ ಹೋಗೋಣ. ಟ್ರಾಫಿಕ್ ಹೆವಿ ಐತೆ, ನೈಟ್ ಹನ್ನೊಂದು ಗಂಟೆ ಆದ್ರೂ ಹೆವಿ ಟ್ರಾಫಿಕ್ಕು. ನಿದ್ದೆ ಬೇರೆ ಇಲ್ಲ, ಎಲ್ಲಿದ್ದೆ ಬರುತ್ತೋ ಗೊತ್ತಿಲ್ಲ, ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗೋಣ. ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದುವರೆ. ಗಾಡಿನ ತೊಗೊಂಬಂದು ಸೈಡ್ಗೆ ಹಾಕಿ ಗಾಡಿ ಸದ್ಯಕ್ಕೆ ಆಫ್ ಮಾಡ್ತಾ ಇದ್ದೀನಿ. ಇಲ್ಲೇ ಲೆಫ್ಟ್ ಸೈಡ್ ಹೋಟ್ಲಿದೆ, ಊಟ ಮಾಡ್ಕೊಂಡು ಬರೋಣ ಬನ್ನಿ ಹೋಗಿ. ಹನ್ನೊಂದುವರೆಗೆ ಊಟ ಇವತ್ತು. ಇಲ್ಲೇ ಚಿಕ್ಕೋಡಿ ಇಂಡಿಯನ್ ಆಯಿಲ್ ಹತ್ರ ಬಂದಿದ್ದಾಯ್ತು. ಗಾಡಿ ಒಳಗಾಕೋದು ಬೇಡ, ಇಲ್ಲೇ ಸೈಡಲ್ಲೇ ಹಾಕೋಣ. ಯಾಕಂದರೆ ಬೆಳಗಿನ ಜಾವ ಬೇಗ ಎದ್ದೋಗ್ಬೇಕು, ಹಾಗಾಗಿ ಮತ್ತೆ ಎದ್ದಾಳಿಲ್ಲ ಅಂದರೆ ಮತ್ತೆ ಹಿಂಸೆ ಆಗ್ಬಿಡ್ತದೆ. ಹಂಗಾಗಿ ಇಲ್ಲೇ ಹಾಕ್ಕೊಂಡು ಬೆಳಗ್ಗೆ ಬೇಗ ಎದ್ದು ಹೋಗೋಕ್ಕೆ ಅನುಕೂಲ ಆಗ್ತದೆ. ಇಲ್ಲೇ ಹಾಕ್ಬಿಡೋಣ, ಇಲ್ಲೇನು ಸಮಸ್ಯೆ ಇಲ್ಲ, ಬೇಜಾನ್ ಸರಿ ಹಾಕೊಂಡು ಮಲಗಿದ್ದೀವಿ. ಟೈಮ್ ಬಂದು ಒಂದೂವರೆ. ಇವಾಗ ಮಲ್ಕೊಂಡು ಆರಾಮಾಗಿ ಒಂದು ನಾಲ್ಕು ಗಂಟೆಗೆ ಎದ್ದು ಬಿಡೋಣ. ಯಾಕಂದರೆ ಹೆವಿ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಹಗಲೊತ್ತು ಗಾಡಿ ಓಡಿಸ್ಕೊಂಡು ಹೋಗಿದ್ದು ಖಾಲಿ ಗಾಡಿ ಹೆವಿ ಮೈ ನೋವಾಗೋಯ್ತು ನಾಲ್ಕು ಅವರು. ಹಂಗಾಗಿ ಒಂದು ನಾಲ್ಕು ಅವರ್ ರೆಸ್ಟ್ ಮಾಡೋಣ. ಹನ್ನೆರಡೂವರೆ ಟೈಮು, ಒಂದು ನಾಲ್ಕು ಗಂಟೆಯಲ್ಲಿ ಮೂರುವರೆ ಅವರ್ ರೆಸ್ಟ್ ಸಿಕ್ಕಂಗಾಗುತ್ತೆ. ರೆಸ್ಟ್ ಮಾಡಿಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಇಲ್ಲಿಂದ ಬಿಡೋಣ. ಆದರೆ ನಾಲ್ಕು ಗಂಟೆಗೆ ಬಿಡೋಣ, ಇಲ್ಲ ಆರು ಗಂಟೆಗೆ ಎದ್ದು ಬಿಡೋಣ, ಹೇಳೋಕ್ಕಾಗಲ್ಲ, ನಿದ್ದೆ ಮೇಲೆ ಡಿಪೆಂಡು. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.